ನನ್ನ ಹೆಸರು ಮುದ್ದುಕುಮಾರ್ ಅಂತ. ನಾನೇನು ಕೆಲಸ ಮಾಡೋದಿಲ್ಲ. ಇತ್ತೀಚೆಗೆ ನಾನು ಆನ್ಲೈನಲ್ಲಿ ರಮ್ಮಿ ಆಡೋದು ಕಲ್ತ್ಕೊಂಡೆ. ಒಂದಿನ ನಮ್ಮಪ್ಪಂಗೆ ನಾನು ರಮ್ಮಿ ಆಡೋದು ಗೊತ್ತಾಯಿತು.
ಬಂಧುಗಳೇ ನಮಸ್ಕಾರ. ರಮ್ಮಿ ಆಟದ ಗೀಳು ಜನರನ್ನು ಹೇಗೆ ಆವರಿಸಿದೆ ಅನ್ನುವ ಒಂದು ವಿಡಂಬನಾತ್ಮಕ ಅವೇರ್ನೆಸ್ ಅನ್ನು ಕ್ರಿಯೇಟ್ ಮಾಡಿದಂತಹ ಒಬ್ಬ ಕನ್ನಡಿಗ Vickypedia ಅಲಿಯಾಸ್ ವಿಕಾಸ್. ನನ್ನ ಹೆಸರು ಮುದ್ದು ಕುಮಾರ್. ನಾನು ರಮ್ಮಿ ಆಡ್ತಾ ಇದ್ದೆ. ಅದು ನಮ್ಮ ಅಪ್ಪನಿಗೆ ಗೊತ್ತಾಯಿತು. ನಾನು ಇದುವರೆಗೆ 5 ಲಕ್ಷ ರೂಪಾಯಿ ಹಣವನ್ನು ಗಳಿಸಿದ್ದೇನೆ. ಆದರೆ ದುಃಖದ ವಿಚಾರ ಏನು ಅಂದರೆ ನಾನು ಇದುವರೆಗೆ 15 ಲಕ್ಷ ರೂಪಾಯಿ ಸೋತಿದ್ದೇನೆ. ಹೀಗೆ ಹೇಳ್ತಾ ರಮ್ಮಿ ಆಟದ ಕರಾಳತೆಯನ್ನ ವಿಡಂಬನಾತ್ಮಕವಾಗಿ ಜನರಿಗೆ ತಿಳಿಸಿದ ವ್ಯಕ್ತಿಯೇ ಈ ವಿಕಾಸ್. ಇವತ್ತು ವಿಕಾಸ್ ರವರ ಬಗ್ಗೆ ಮತ್ತು ಅವರ ಜೀವನದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳಿಯೋಣ ಬನ್ನಿ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ದಯವಿಟ್ಟು ಕೊನೆವರೆಗೂ ನೋಡಿ. ಮಿತ್ರರೇ, ವಿಕಾಸ್ ರವರ ಇಂತಹ ಹಲವಾರು ವಿಡಿಯೋಗಳನ್ನು ನೀವು ನೋಡಿಯೇ ಇರ್ತೀರಾ. ಇಂತಹ ಸೆಕೆಂಡುಗಳ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹಲವು ಜನರನ್ನ ಬದಲಾಯಿಸಲು ಸಹಾಯವಾಗುತ್ತದೆ. ಅಷ್ಟಕ್ಕೂ ವಿಕಾಸ್ ರವರು ಇಂತಹ ವಿಡಿಯೋಗಳನ್ನೇ ಏಕೆ ಆಯ್ಕೆ ಮಾಡುತ್ತಾರೆ, ಇವರ ಹಿಂದೆ ಇರುವ ಮಿತ್ರರು ಯಾರು ಎನ್ನುವುದರ ಬಗ್ಗೆ ತಿಳಿಯೋಣ. ಬಂಧುಗಳೇ, ನಂದಿನಿ ಮುದ್ದುಕುಮಾರ್ ಸದ್ಯಕ್ಕೆ ಟ್ರೆಂಡಿಂಗ್ನಲ್ಲಿ ಇರುವಂತಹ Karimani malika ನೀನಲ್ಲ ಎಂಬುವ ಹೆಸರಿನಿಂದ ಕರೆಯಲ್ಪಡುವ ಇವರ ಮೂಲ ಹೆಸರು ವಿಕಾಸ್. ಇವರು ಮೂಲತಃ ಚಿತ್ರದುರ್ಗ ಜಿಲ್ಲೆಯವರು. ಇವರು ಸುಮಾರು 15 ವರ್ಷಗಳ ಕಾಲ ಬೆಂಗಳೂರಿನಲ್ಲೇ ವಾಸವಿದ್ದಂಥವರು. ಇಲ್ಲಿನ ಜವಾಹರ್ ನವೋದಯ ವಿದ್ಯಾನಿಲಯದಲ್ಲಿ ತಮ್ಮ ಆರಂಭಿಕ ಶಿಕ್ಷಣವನ್ನ ಪಡೆಯುತ್ತಾರೆ. ಮುಂದೆ ಖ್ಯಾತ PES ಕಾಲೇಜಿನಲ್ಲಿ ಕಂಪ್ಯೂಟರ್ ಕೋರ್ಸ್ ಅನ್ನ ಆರಿಸಿಕೊಳ್ಳುತ್ತಾರೆ. ಇದಾದ ಬಳಿಕ ದೆಹಲಿಯ ಅಶೋಕ ವಿವಿಯಲ್ಲಿ ಲಿಬರಲ್ ಆರ್ಟ್ಸ್ನಲ್ಲಿ ತಮ್ಮ ಸ್ನಾತಕೋತ್ತರ ಪದವಿಯನ್ನು ಮುಗಿಸುತ್ತಾರೆ. ಇವರು ಮ್ಯಾಡ್ ಆರ್ಟ್ಸ್, ಡ್ರಾಮಾ ಮುಂತಾದವುಗಳಲ್ಲಿ ತೊಡಗಿಸಿಕೊಂಡಿದ್ದರು. ಇದಲ್ಲದೆ MNC ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೂಡ ಕೆಲಸವನ್ನ ಮಾಡಿದ್ದಾರೆ. ವಿಕಾಸ್ ರವರಿಗೆ ಈ ಕೆಲಸದ ಮೇಲೆ ಇದ್ದ ಆಸಕ್ತಿಯಿಂದಲೂ ರಂಗಭೂಮಿಯ ಮೇಲಿದ್ದ ಆಸಕ್ತಿ ಹೆಚ್ಚಾಗಿತ್ತು. ರಂಗಕರ್ಮಿಯಾಗಲು ಬಯಸಿದ ಈ ವಿಕಾಸ್ ರವರು ತಮ್ಮ ಕೆಲಸದ ಬದಲು ಪೂರ್ತಿ ಸಮಯವನ್ನ ರಂಗಭೂಮಿಗೆ ಕೊಡಲು ಪ್ರಾರಂಭಿಸುತ್ತಾರೆ. ಈವರೆಗೂ 350ಕ್ಕಿಂತಲೂ ಹೆಚ್ಚು ಸ್ಟೇಜ್ ಶೋಗಳನ್ನ ಕೊಡುತ್ತಾ ಬಂದಿದ್ದಾರೆ. ಇದರ ಜೊತೆ ದುಬೈನಲ್ಲಿ ಅಂತಾರಾಷ್ಟ್ರೀಯ ಸ್ಟೇಜ್ ಶೋ ಅನ್ನ ಕೂಡ ಕೊಡುತ್ತಾರೆ. ಸದ್ಯ ಈಗ ಸಾಮಾಜಿಕ ಜಾಲತಾಣದಲ್ಲಿ ತನ್ನದೇ ಛಾಪನ್ನ ವಿಕಾಸ್ ರವರು ಮೂಡಿಸಿದ್ದಾರೆ. ಇವರ ಎಲ್ಲಾ ವಿಡಿಯೋಗಳು ಸಾಮಾಜಿಕ ಜವಾಬ್ದಾರಿಯನ್ನ ಒಳಗೊಂಡಿರುತ್ತದೆ. ಸದ್ಯ ಈಗ ಈ ರಮ್ಮಿ ಆ್ಯಪ್ಗಳು ಬಹಳ ಹೆಚ್ಚಾಗಿದೆ. ಒಂದು ದಿನ ಇವರದ್ದೇ ಫಾಲೋವರ್ ಒಬ್ಬರು ರಮ್ಮಿ ಬಗೆಗಿನ ಒಂದು ಆ್ಯಡ್ ಅನ್ನು ಕಳುಹಿಸುತ್ತಾರೆ. ಕಳುಹಿಸಿದ ನಂತರ ವಿಕಾಸ್ ರವರು ಇದರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಲು ಯೋಚಿಸುತ್ತಾರೆ. ಆ ಸಮಯದಲ್ಲಿ ಈ ರೀತಿಯಾದಂತಹ ವಿಡಂಬನಾತ್ಮಕ ರೀಲ್ ಅನ್ನ ಕ್ರಿಯೇಟ್ ಮಾಡುತ್ತಾರೆ. ಮಿತ್ರರೇ, ವಿಕಾಸ್ ರವರು ಹೇಳುವಂತೆ ಯಾವುದೇ ವಿಚಾರವನ್ನ ತೀರಾ ನೇರವಾಗಿ ಹೇಳಿದರೆ ಜನ ಅದನ್ನು ತುಂಬಾ ಅಫೆನ್ಸಿವ್ ಆಗಿ ನೋಡ್ತಾರೆ. ಅದಕ್ಕೋಸ್ಕರ ಅದರ ಮೆಸೇಜ್ ಅನ್ನು ಸ್ವಲ್ಪ ಜನರಿಗೆ ವಿಡಂಬನಾತ್ಮಕವಾಗಿ ವಿಕಾಸ್ ರವರು ವಿಡಿಯೋದ ಮೂಲಕ ತಿಳಿಸುತ್ತಾರೆ. ಯಾವುದೇ ಹಾಸ್ಯಕ್ಕೆ ಸಮಾಜದ ಓರೆಕೋರೆಗಳನ್ನು ತಿದ್ದುವಂತಹ, ಸಮಾಜವನ್ನು ಸರಿದಾರಿಗೆ ತರುವಂತಹ ಸಾಮರ್ಥ್ಯ ಇದ್ದೇ ಇದೆ. ಈ ಹಿಂದೆ TP Kailasam, Beechi ಮುಂತಾದ ಕನ್ನಡದ ಹಾಸ್ಯದ ರಾಯಭಾರಿಗಳು ಅಂತ ಕರೆಸಿಕೊಳ್ಳುವ ಇವರೆಲ್ಲರೂ ಕೂಡ ಮಾಡಿದ್ದು ಇದೇ ಕೆಲಸವನ್ನು. ಇವತ್ತಿನ ದಿನಗಳಲ್ಲಿ ವಿಕಾಸ್ ರಂತವರು ಈ ಸೋಷಿಯಲ್ ಮೀಡಿಯಾವನ್ನು ಇಂತಹ ಕೆಲಸಕ್ಕೆ ಬಳಸುತ್ತಿರುವುದು ಖುಷಿಯ ವಿಚಾರ.
ಇನ್ನು ವಿಕಾಸ್ ರವರ ಬಗ್ಗೆ ಹೇಳಬೇಕು ಅಂದರೆ, ವಿಕಾಸ್ ರವರು ತುಸು ನಾಚಿಕೆ ಮತ್ತು ಮೃದು ಸ್ವಭಾವದ ವ್ಯಕ್ತಿತ್ವವನ್ನು ಹೊಂದಿದ್ದವರು. ಅಂದರೆ ಈ ಮೀಡಿಯಾ, ಸೋಷಿಯಲ್ ಮೀಡಿಯಾಗಳಿಂದ ದೂರವೇ ಉಳಿಯುತ್ತಿದ್ದಂತಹ ವ್ಯಕ್ತಿ. ಆದರೆ ಅವರ ಸೆನ್ಸ್ ಆಫ್ ಹ್ಯೂಮರ್ ಅವರ ವ್ಯಕ್ತಿತ್ವದ ನಿಜವಾದ ಆಕರ್ಷಣೆ. ಚಿಕ್ಕಂದಿನಿಂದಲೂ ಎಲ್ಲರನ್ನ ನಗಿಸುತ್ತಾ ರಂಜಿಸುತ್ತಾ ಬಂದಂತಹ ಈ ವಿಕಾಸ್ ಈ ಮನರಂಜನಾ ಕ್ಷೇತ್ರಕ್ಕೆ ಇವರನ್ನು ದೂಡಿದ್ದು ಕೂಡ ಇವರದ್ದೇ ಈ ಮನಸ್ಥಿತಿ. ಹೆಚ್ಚು ಹೆಚ್ಚು ಶಾರ್ಟ್ಸ್ ಮತ್ತು ಅದರ ಮೂಲಕ ಒಂದು ಎಚ್ಚರಿಕೆಯನ್ನು ನೀಡುತ್ತಾ ಬಂದಿದ್ದು ಮಾತ್ರ ಕನ್ನಡದ ಏಕೈಕ ರೀಲ್ ಸ್ಟಾರ್ ವಿಕಾಸ್. ವಿಕಾಸ್ ರವರ ಮುಂದಿನ ಪ್ಲಾನ್ಗಳು ಏನು, ಸಿನಿಮಾದಲ್ಲಿ ನಟಿಸುವಂತಹ ಆಲೋಚನೆ ಏನಾದರೂ ಇದೆಯಾ ಅಂತ ವಿಕಾಸ್ ರವರನ್ನ ಕೇಳಿದ್ರೆ ಅವರು ಇಲ್ಲ ಅನ್ನುತ್ತಾರೆ. ಅವರಿಗೆ ಸಿನಿಮಾ ಪ್ರವೇಶಿಸುವ ಆಸಕ್ತಿ ಸದ್ಯಕ್ಕೆ ಇಲ್ಲ. ಇವರು ಇದೇ ರೀತಿಯಾದಂತಹ ಕಂಟೆಂಟ್ ಮೂಲಕ ಕನ್ನಡದ ಜನರಿಗೆ ಹೆಚ್ಚು ಹತ್ತಿರವಾಗುವುದು ಇವರ ಆಲೋಚನೆ ಮತ್ತು ಗುರಿ. ಇವರ ಈ ಕೆಲಸಕ್ಕೆ ಇವರ ಫ್ಯಾಮಿಲಿ ಮತ್ತು ಸ್ನೇಹಿತ ವರ್ಗದವರ ಸಂಪೂರ್ಣ ಸಹಮತ ಇದೆ. ವಿಕಾಸ್ ರವರ ತಂಡದ ಬಗ್ಗೆ ಹೇಳುವುದೇ ಆದರೆ, ಈ ತಂಡದ ಪ್ರಮುಖ ವ್ಯಕ್ತಿ ಅಮಿತ್. ಅಮಿತ್ ಮತ್ತು ವಿಕಾಸ್ ಕಳೆದ 7-8 ವರ್ಷಗಳಿಂದ ಒಟ್ಟಿಗೆ ಸ್ಟೇಜ್ ಶೋಗಳನ್ನು ಕೊಡುತ್ತಾ ಬಂದವರು. ವಿಕಾಸ್ ರವರ ಆಪ್ತ ವ್ಯಕ್ತಿ ಅಮಿತ್ ಹಲವೆಡೆ ಸುತ್ತಿ ಹಲವಾರು ಸ್ಟೇಜ್ ಶೋಗಳನ್ನು ಕೊಟ್ಟಿದ್ದಾರೆ. ವಿಕಾಸ್ ರವರು ಈಗಲೂ ಕೂಡ ಬಹುತೇಕ ವಿಡಿಯೋಗಳನ್ನು ಮಾಡುವಾಗ ಅಮಿತ್ ರವರ ಜೊತೆ ಚರ್ಚಿಸಿ ಮುಂದೆ ನಡೆಯುತ್ತಾರೆ. ಅನೇಕ ವಿಡಿಯೋದಲ್ಲಿ ಅಮಿತ್ ಪರದೆಯ ಹಿಂದೆ ಛಾಯಾಗ್ರಾಹಕರಾಗಿಯೋ ಅಥವಾ ವಿಡಿಯೋ ಮಾಡುತ್ತಾ ಸಹಕಾರವನ್ನು ನೀಡುತ್ತಾರೆ. ಇನ್ನು ಇವರನ್ನ ಬಿಟ್ಟರೆ ಶಾಯನ್ ಅನ್ನುವರು ಆಗಾಗ ನ್ಯೂಸ್ ರಿಪೋರ್ಟರ್ ಆಗಿ ಕಾಣಿಸಿಕೊಳ್ಳುತ್ತಾರೆ. ವಿಕಾಸ್ ರವರ ಈ ಯಶಸ್ಸಿಗೆ ಇವರಿಬ್ಬರ ಬೆಂಬಲ ಮತ್ತು ಸಹಕಾರ ಸಮ ಪ್ರಮಾಣದಲ್ಲಿದೆ. ಈ ಅಮಿತ್ ಬಿಟ್ಟರೆ ವಿವೇಕ್ ಕೂಡ ವಿಡಿಯೋ ಶೂಟ್ ಅನ್ನ ಮಾಡುತ್ತಾರೆ. ಆದ್ರೆ ಅವರು ಇದುವರೆಗೆ ಯಾವುದೇ ವಿಡಿಯೋದಲ್ಲಿ ಕಾಣಿಸಿಕೊಂಡಂತೆ ಕಾಣ್ತಾ ಇಲ್ಲ. ಇವರ ಅತಿ ಹೆಚ್ಚು ವಿಡಿಯೋದಲ್ಲಿ ಮಲ್ಲೇಶ್ ಪಾಳ್ಯದ ಹೆಸರನ್ನು ಯೂಸ್ ಮಾಡಿದ್ದಾರೆ. ಕಾರಣ, ವಿಕಾಸ್ ರವರು ವಾಸ ಮಾಡುತ್ತಾ ಇದ್ದಂತಹ ಜಾಗ ಕೂಡ ಮಲ್ಲೇಶ್ ಪಾಳ್ಯ. ರಂಗಭೂಮಿಯಲ್ಲಿ ಹಲವಾರು ರೀತಿಯಾದಂತಹ ಕಲೆಗಳನ್ನು ಕಾಣಬಹುದು. ಅವುಗಳಲ್ಲಿ ಸ್ಟ್ಯಾಂಡ್ ಅಪ್ ಕಾಮಿಡಿ, ಸಾಂದರ್ಭಿಕ ಹಾಸ್ಯ, ಸ್ಕ್ರಿಪ್ಟೆಡ್ ಸ್ಕಿಟ್ಗಳು ಹಾಗೂ ವಿವಿಧ ವರ್ಗಗಳು ಇದೆ. 2016ರಲ್ಲಿ ವಿಕಾಸ್ ರವರ ತಂಡದ 3 ಜನ ಅಮೆರಿಕಾದಲ್ಲಿ ಒಂದು ಜನರಿಂದಲೇ ಇನ್ಪುಟ್ ಪಡೆದು ಶೋ ನೀಡುವ ಕೋರ್ಸನ್ನು ಕಲಿತುಕೊಂಡು ಬರುತ್ತಾರೆ. ಸಿದ್ಧತೆ ಮಾಡಿಕೊಂಡು ಯಾರು ಬೇಕಾದರೂ ಕಾಮಿಡಿಯನ್ನು ಮಾಡ್ಬೋದು. ಆದರೆ ಒಂದೇ ಸಮಯದಲ್ಲಿ ಇನ್ಪುಟನ್ನು ಪಡೆದು ಹಾಸ್ಯವನ್ನು ಮಾಡುವುದು ಒಬ್ಬ ಟ್ಯಾಲೆಂಟೆಡ್ ವ್ಯಕ್ತಿಯಿಂದ ಮಾತ್ರ ಸಾಧ್ಯ. ಇನ್ನು ನಾನು ನಂದಿನಿ ಅನ್ನುವಂತಹ ಹಾಡೊಂದು ಭಾರಿ ಮೆಚ್ಚುಗೆಯನ್ನು ಪಡೆದಿತ್ತು. ಇದರಲ್ಲಿಯೂ ಕೂಡ ವಿಕಾಸ್ ರವರು ವಿದ್ಯಾರ್ಥಿ ಮತ್ತು ಉದ್ಯೋಗಿಗಳು PGಯಲ್ಲಿ ಪಡುವಂತಹ ಕಷ್ಟದ ಬಗ್ಗೆ ಜನರಿಗೆ ತಿಳಿ ಹೇಳಿದ್ದಾರೆ. ಸ್ನೇಹಿತರೆ, ವಿಡಿಯೋ ಮುಗಿಸುವಂತಹ ಸಮಯ. ಬಹುಶಃ ಇಂಥ ವ್ಯಕ್ತಿಗಳನ್ನು ಮೋಟಿವ್ ಆಗಿ ಪಡೆದರೆ ನಾವು ಕೂಡ ಒಂದು ಅದ್ಭುತ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡಬಹುದು. ಹಾಗೆಯೇ ಇವರ ವ್ಯಕ್ತಿತ್ವದ ಪರಿಚಯವನ್ನು ಈ ವಿಡಿಯೋದಲ್ಲಿ ತಿಳಿಸಿದ್ದೇವೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.